Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ ಮಜ್ಜಿಗೆ ಸಾರು. ಅದು ಹೇಗೆ ಮಾಡೋದು ನೋಡ್ಕೊಂಬಣ ಬನ್ನಿ. ನಾನಿಲ್ಲಿ ಒಂದು ಸ್ಪೂನ್ ಅಕ್ಕಿ, ಒಂದು ಸ್ಪೂನಷ್ಟು ಬೇಳೆ, ತೊಗರಿಬೇಳೆ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ಒಂದು ಸ್ಪೂನಷ್ಟು ಕಾಳು ಮೆಣಸು, ಆಮೇಲೆ ಒಂದಿಷ್ಟು ಹುಣಸೆಹಣ್ಣು, ಆಮೇಲೆ ತೆಂಗಿನಕಾಯಿ ಒಂದು ಸ್ವಲ್ಪ. ನಾನು ಇಷ್ಟನ್ನು ಏನು ಮಾಡ್ತೀನಿ, ಒಂದು ಹಾಫ್ ಆ್ಯನ್ ಅವರು ನೆನೆಸಿಟ್ಬಿಡ್ತೀನಿ. ಥರ್ಟಿ ಟು ಫಾರ್ಟಿ ಮಿನಿಟ್ಸ್ ನೆನಿಬೇಕದು ಚೆನ್ನಾಗೆ, ಅಕ್ಕಿ ಬೇಳೆ ಎಲ್ಲದನ್ನು. ನೆಕ್ಸ್ಟ್ ಆಫ್ಟರ್ ತರ್ಟಿ ಮಿನಿಟ್ಸ್ ನಾನು ಏನು ಮಾಡ್ತೀನಿ, ನಾವೇನು ನೆನೆಸಿಟ್ಟಿರ್ತೀವಲ್ಲ ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಫಸ್ಟ್ ಇಷ್ಟನ್ನು ಪೇಸ್ಟ್ ಮಾಡ್ಕೊಂಬಿಡಿ ನುಣ್ಣಗೆ. ಅದಾಗಿದ ನಂತರ ಖಾರದ ಪುಡಿ ನಿಮ್ಮ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಅರಶಿನ ಪುಡಿ ಹಾಕಿ, ಸೊ ಖಾರ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋಣ. ಸಾಸಿವೆ ಸಿಡ್ದಿದ ನಂತರ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕೋಣ. ಆಮೇಲೆ ಕರಿಬೇವು ಹಾಕಿ. ಈರುಳ್ಳಿನ ತುಂಬ ಫ್ರೈ ಮಾಡಬೇಡಿ, ಚೆನ್ನಾಗಿರಲ್ಲ. ಸ್ವಲ್ಪ ಇನ್ನು ಹಸಿ ಹಸಿ ಥರನೇ ಇರಲಿ, ಆವಾಗ ಚೆನ್ನಾಗಿರುತ್ತೆ ಸಾಂಬಾರು ಜೊತೆ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ, ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲ ಹಾಕೋಣ. ಮಸಾಲ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕೋಣಂತೆ. ಇದು ತುಂಬ ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿದು ಯಾರಿಗಾದ್ರೂ ಕೋಲ್ಡ್ ಆಗಿತ್ತು ಅಂದರೆ ಬಿಸಿ ಬಿಸಿದು ಇದನ್ನು ಲೋಟಕ್ಕೆ ಹಾಕ್ಕೊಂಡು ಕುಡಿತಾ ಇದ್ದರೆ ಆ ಕೋಲ್ಡೆಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ, ಅಷ್ಟು ಸಕ್ಕತ್ತಾಗಿರುತ್ತೆ ಟೇಸ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಸೊ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಮಜ್ಜಿಗೆನ ಕಡ್ದಿಟ್ಕೊಂಡಿರ್ತೀನಿ. ಮೊಸರು ತೊಗೊಂಡ್ಬಿಟ್ಟು ಮಜ್ಜಿಗೆ ಮಾಡ್ಕೊಂಡಿರ್ತೀನಿ. ಸೊ ಒಂದು ಲೋಟದಷ್ಟು ನಾನಿಲ್ಲಿ ಮಜ್ಜಿಗೆ ಹಾಕ್ತಾಯಿದ್ದೀನಿ. ಫಸ್ಟ್ ಕನ್ಸಿಸ್ಟೆನ್ಸಿ ನೋಡ್ಕೊತೀನಿ. ನನಗಿನ್ನ ಗಟ್ಟಿ ಇದೆ ಅಂದರೆ ನಾನು ಇನ್ನೂ ಸ್ವಲ್ಪ ಮಜ್ಜಿಗೆ ಹಾಕ್ಕೊತೀನಿ. ಮಜ್ಜಿಗೆ ಬೇಡ ಅಂತಂದರೆ ನೀರಾದ್ರೂ ಹಾಕ್ಕೊಳ್ಳಿ, ಅದು ನಿಮ್ಮ ಚಾಯ್ಸು. ಸೊ ಹುಳಿ ಮಜ್ಜಿಗೆ ಹಾಕಬೇಡಿ. ನೋಡಿ, ಈ ಈ ಅಳತೆ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿರುತ್ತೆ. ಕುದೀತಾ ಕುದೀತಾ ಇನ್ನೊಂದು ಸ್ವಲ್ಪ ಮಂದ ಬರುತ್ತಿದ್ದು. ಸೊ ಈಗ ಸದ್ಯಕ್ಕೆ ಇದು ಕರೆಕ್ಟಾಗಿದೆ.
ಚೆನ್ನಾಗಿ ಗೂರಾಡ್ಕೊಳ್ಳಿ, ಉಪ್ಪೆಲ್ಲ ಕರಗೋ ಥರ. ನೋಡಿ, ಕುದೀತಾ ಇದೆ. ಇದನ್ನು ಗೂರಾಡ್ತಾನೆ ಇರಬೇಕು. ನಾವೇನಾದರೂ ಗೂರಾಡೋದು ಕೈ ತೆಗೆದ್ಬಿಟ್ರೆ ಚೆಲ್ಲೋಗ್ಬಿಡುತ್ತೆ. ಯಾಕಂದರೆ ನಾವು ಅಕ್ಕಿ ಬೇಳೆ ಎಲ್ಲ ಹಾಕಿರ್ತೀವಲ್ಲ, ಬೇಗ ಉಕ್ಕು ಬಿಡುತ್ತೆ ಅದು. ಸೊ ಅದಕ್ಕೋಸ್ಕರ ನಾವು ಗೂರಾಡ್ತಾನೆ ಇರಬೇಕು, ಮುಂದೆ ಇರಲೇಬೇಕು. ನೋಡಿ, ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇಷ್ಟೇ, ಮಜ್ಜಿಗೆ ಸಾರು ರೆಡಿ ಟು ಈಟ್. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ಬಿಸಿ ಬಿಸಿ ಅನ್ನ ಜೊತೆ ಕಲ್ಸ್ಕೊಂಡು ತಿಂತಿದ್ರೆ ಬೆಸ್ಟ್ ಕಾಂಬಿನೇಷನು. ಸೊ ನೀವೆಲ್ಲರೂ ಟ್ರೈ ಮಾಡಿರಿ, ಎಲ್ರಿಗೂ ಪಕ್ಕ ಇಷ್ಟ ಆಗುತ್ತೆ. Thank you so much. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.